ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ನಾನು ಚೆನ್ನಾಗಿದ್ದೀನಿ, ಸೂಪರಾಗಿದ್ದೀನಿ. ಗುರುವಾರದ ಮಿನಿ ಬ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್ ಇದು. ಇವತ್ತು ರಾಯರ ವಾರ ಅಲ್ವಾ, ಗುರುವಾರ. ಅದಕ್ಕೆ ಮಾರ್ನಿಂಗ್ ಬೇಗ ಎದ್ದು ಮನೆ ಮುಂದೆ ಸಾರಿಸಿ ಎಲ್ಲ ರಂಗೋಲಿ ಹಾಕಿದ್ದೀನಿ ಚಿಕ್ಕದಾಗಿ. ರಾಯರ ವಾರ ಐತಲ್ಲ, ಬೇಗ ಎದ್ದು ಎಲ್ಲ ಸಾರಿಸಿ ಗುಡಿಸಿ ಮನೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿದ್ದಾಯಿತು. ರಾಯರ ಪೂಜೆನೂ ಆಯಿತು. ಇದು ನಮ್ಮ ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಎಲ್ಲ ಕೆಲಸ ಮುಗೀತು. ಮಾರ್ನಿಂಗು ಟಿಫನ್ಗೆ ಅವಲಕ್ಕಿ ಮಾಡಿದ್ದೆ. ಗುರುವಾರ ಬಂತು ಅಂದರೆ ಮನೆಯಲ್ಲಿ ಏನೋ ಒಂಥರ ಹಬ್ಬದ ವಾತಾವರಣ ಇರುತ್ತೆ ಫ್ರೆಂಡ್ಸ್. ಏನೋ ಒಂಥರ ಖುಷಿ, ನೆಮ್ಮದಿ, ತುಂಬ ಖುಷಿ ಆಗುತ್ತೆ ನನಗೆ ಗುರುವಾರ ಬಂತು ಅಂದರೆ. ನೋಡಿ, ಇವತ್ತಿನ ಬ್ಲಾಗ್ ಆಗಿರುತ್ತೆ ಇದು, ಗುರುವಾರದ ಬ್ಲಾಗ್. ರಾಯರ ಮುಂದೆ ಒಂದು ಪುಟ್ಟದಾಗಿರೋ ರಂಗೋಲಿ ಹಾಕಿದ್ದೀನಿ. ಪೂಜೆ ಎಲ್ಲ ಮುಗೀತು ಮಾರ್ನಿಂಗೆ. ಹಾಗೆ ನಾನು ನಿಮ್ಮ ಮುಂದೆ ರಾಯರ ಪೂಜೆ ಮಾಡಿದ್ದು ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಸಣ್ಣದಾಗಿ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಇಲ್ಲಿ ನಾನು ರಾಯರ ವಿಗ್ರಹದ ಮೇಲೆ ತುಳಸಿ ದಳ ಇಟ್ಟಿದ್ದೆ. ನನಗೆ ಮಾರ್ನಿಂಗ್ ರಾಯರು ತುಳಸಿ ದಳ ಪ್ರಸಾದವಾಗಿ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು ಇವತ್ತು ಮಾರ್ನಿಂಗೆ ನನಗೆ ಪ್ರಸಾದ ಸಿಕ್ಕಿದೆ ರಾಯರಿಂದ. ಹಾಗೆ ನಮ್ಮ ದೇವರ ಕೋಣೆಯಲ್ಲಿ ನಾನು ದೀಪ ಹಚ್ಚಿದ್ದೀನಿ ಮಾರ್ನಿಂಗ್ ಬೇಗ ಎದ್ದು. ಅಂದರೆ ಫ್ರೆಂಡ್ಸ್, ಚಿಕ್ಕದಾಗಿದೆ ನಮ್ಮದು ದೇವರ ಕೋಣೆ, ಅದಕ್ಕೆ ಫೋಟೋ ಎಲ್ಲ ಇಡ್ಸಲ್ಲ, ಪುಟ್ಟ ಪುಟ್ಟದಾಗಿರೋ ಫೋಟೋನ ಇಟ್ಟಿದ್ದೀನಿ ನಾನು. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಎಲ್ಲ ವೀಡಿಯೋಸ್ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲ ವೀಡಿಯೋಸ್ ನೋಡಿ. ನಾನು ರಾಯರ ಫೋಟೋನ ಟೇಬಲ್ ಮೇಲೆ ಇಟ್ಟಿದ್ದೀನಿ. ಅಂದರೆ ಸಪ್ರೇಟ್ ಆಗಿರಬೇಕಲ್ವ, ರಾಯರಿಗೆ ಪೂಜೆ ಮಾಡೋದು ನಾವು ದೇವರ ಕೋಣೆಯಲ್ಲಿ ಇರಬಾರ್ದಂತೆ, ಜಾಗನೂ ಸಾಕಾಗಲ್ಲ. ಅದಕ್ಕೆ ನಾನು ಟೇಬಲ್ ಮೇಲೆ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ನನಗೆ ತುಂಬ ಖುಷಿ ಅಂದರೆ ತುಂಬ ಖುಷಿ ಆಯಿತು. ಎಲ್ಲ ವಿಡಿಯೋಸ್ ನೋಡಿ.
ಇವಾಗಿನ ಪೂಜೆ ಆಯಿತು. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಮೊದಲೇ ಬಾರಿಗೆ ನನ್ನ ಚಾನಲ್ ನೋಡ್ತಿದ್ದೀರೋ ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ರಾಯರ ಪೂಜೆ ಮುಗೀತು. ಎಲ್ರಿಗೂ ಒಳ್ಳೆಯದಾಗಲಿ, ರಾಯರ ಕೃಪೆ ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ರಾಯರ ಅನುಗ್ರಹ ಸಿಗಲಿ. ರಾಯರು ನನಗೆ ಇವತ್ತು ತುಳಸಿ ಪ್ರಸಾದನ ಕೊಟ್ಟಿದ್ದಾರೆ. ನಾನೇನೋ ಒಂದು ಕೇಳ್ಕೊಂಡಿದ್ದೆ, ಅದು ಸಕ್ಸಸ್ ಆದರೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ತಪ್ಪದೆ ಎಲ್ಲ ಬ್ಲಾಗ್ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. Thank you. ರಾಯರ ಪೂಜೆ ಆಯಿತು, ಎಲ್ಲರೂ ಸಪೋರ್ಟ್ ಮಾಡಿ. Thank you.